ಭೈರವಂ ಭೈರವಾಕಾರಂ Bhairav tantra. ಇಂದಿನ ಈ ವಿಡಿಯೋನಲ್ಲಿ ನೀವು ನೋಡ್ತಾ ಇರೋವಂಥದ್ದು ಬಿಳಿ ಹೂವು ಬಿಡ ಅಂತ ವಿಷ್ಣುಕಾಂತಿ. ಅಂದರೆ ಜಾಸ್ತಿ ಎಲ್ಲ ನೋಡಿದ್ದೀರ ಈ ರೀತಿ ನೀಲಿ ಕಲರ್ ಹೂವು ಬಿಡೋ ಅಂಥದ್ದು ವಿಷ್ಣುಕಾಂತಿ, ನೀಲಿ ಕಲರು. ಅದೇ ರೀತಿಯಲ್ಲೇ ಇದು ಬಿಳಿ ಹೂವು ಬಿಡ ಅಂತ ವಿಷ್ಣುಕಾಂತಿ. ನೋಡಿ, ಇದು ಸಸ್ಯ ಹೀಗೈತೆ. ಹೀಗಿರ್ತದೆ ಬಿಳಿ ಹೂವು. ಇದರಲ್ಲಿ ಬಿಳಿ ಹೂ ಬಿಡುತ್ತೆ, ಹೀಗಿರ್ತದೆ. ಇದನ್ನು ನಾವು ಬಿಳಿ ವಿಷ್ಣುಕಾಂತಿ ಅಂತಲೂ ಕರಿತೀವಿ. ಕೆಲವೊಂದು ಕಡೆ ಇದನ್ನು ಚಂದ್ರಕಾಂತಿ ಅಂತ ಕರೀತಾರೆ. ನಂತರ ಇದನ್ನು ಕೆಲವೊಂದು ಕಡೆ ಶಿವಕಾಂತಿ ಅಂತಲೂ ಕರೀತಾರೆ. ಇದು ಮಾಮೂಲಿ ನೀಲಿ ಹೂವು, ನೀಲಿ ಹೂವು ಬಿಡೋದು. ಇದನ್ನ ನೀಲಿ ವಿಷ್ಣುಕಾಂತಿ ಅಂತಲೂ ಕರೀತಾರೆ, ವಿಷ್ಣುಕಾಂತಿ ಅಂತಲೂ ಕರೀತಾರೆ. ಈ ವಿಡಿಯೋನಲ್ಲಿ ಈಗ ನೀವು ನೋಡ್ತಿದ್ದೀರಲ್ಲ, ಇದು ಬಿಳಿ ಹೂ ಬಿಡ ಅಂತ ವಿಷ್ಣುಕಾಂತಿ. ಅಂದರೆ ಕೆಲವೊಂದು ಒಳ್ಳೊಳ್ಳೆ ಕೆಲವೊಂದು ತಾಯ್ತಗಳಿಗೆ, ಯಂತ್ರಗಳಿಗೆ, ಕೆಲವೊಂದು ಒಳ್ಳೊಳ್ಳೆ ಕಾರ್ಯಗಳಿಗೆ ಇದು ಬರೋಂಥ ಒಂದು ತಾಂತ್ರಿಕ ವನಸ್ಪತಿ. ನಂತರ ಕೆಲವೊಂದು ಔಷಧಿಗಳಿಗೂ ಬರುತ್ತೆ ಇದು, ಆಯಿತಾ? ನೋಡಿದ್ರಲ್ಲ, ಇಲ್ಲಿ ವಿಡಿಯೋನಲ್ಲೇ ತೋರಿಸ್ತಾ ಇದ್ದೀನಲ್ಲ ವ್ಯತ್ಯಾಸ ಗೊತ್ತಾಯ್ತದೆ ತಾನೇ? ಇದು ನೋಡಿದ್ರೆ ಇದು ವೈಟ್ಗಿದೆ ಒಂದು ಹೂವು, ಇನ್ನೊಂದು ಹೂವು ನೋಡಿದ್ರೆ ಇದು ಬ್ಲೂ ಇದೆ. ಕಾಣಿಸ್ತಾ ಇದೆಯಲ್ಲ, ಇದು ನೀಲಿ ನೀಲಿ ಹೂವು ಬಿಡ ಅಂತ ವಿಷ್ಣುಕಾಂತಿ, ಇದು ಬಿಳಿ ಹೂವು ಬಿಡ ಅಂತ ವಿಷ್ಣುಕಾಂತಿ. ಇದು ಬಿಳಿ, ಇದು ನೀಲಿದು. ಈ ರೀತಿ ಇರುತ್ತೆ ವ್ಯತ್ಯಾಸಗಳು ವಿಷ್ಣುಕಾಂತಿಲಿ, ಬಿಳಿ ಹೂವು ನೀಲಿ ಹೂದು. ಇನ್ನೂ ಇದರಲ್ಲಿ ಹಳದಿ ಕಲರ್ದೊಂದು ಬರುತ್ತೆ, ಅದಿನ್ನೂ ಸಿಕ್ಕಿಲ್ಲ. ಸಿಕ್ಕಿದಾಗ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕೋಣ. ಒಟ್ಟಿನಲ್ಲಿ ಇದು ಒಂದು ತಾಂತ್ರಿಕ ವನಸ್ಪತಿ. ಹತ್ತು ಹಲವಾರು ವಿಶೇಷವಾದಂಥ ಕೆಲವೊಂದು ಒಳ್ಳೆಯ ವಿಶೇಷವಾದಂಥ ಪ್ರಯೋಗಗಳಿಗೆ ಇದು ಬರುತ್ತೆ. ಇದು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಇದು ಬರುತ್ತೆ. ಇದು ಆ ರೀತಿ ಒಂದು ತಾಂತ್ರಿಕ ವನಸ್ಪತಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸಸ್ಯ ಹೀಗಿರುತ್ತೆ. ಇದೇ ಪ್ರಭೇದದಲ್ಲೇ ನೋಡಿ ಮತ್ತೊಂದು ಹೀಗೈತೆ. ಇದು ವಿಷ್ಣುಕಾಂತಿನೇ, ಆದರೆ ಇದರಲ್ಲಿ ಬಿಳಿ ಪುಷ್ಪ ಬಿಡುತ್ತೆ, ಬಿಳಿ ಪುಷ್ಪ ಬಿಡ ಅಂಥದ್ದು. ಇದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ ಹೇಗಿರುತ್ತೆ. ಸಸ್ಯಗಳಲ್ಲಿ ಹೇಗೆ ಪ್ರಭೇದಗಳಿರ್ತವೆ. ಒಂದು ಬಿಳಿ ಹೂವು, ಒಂದು ನೀಲಿ ಹೂವು, ಒಂದು ವಿಷ್ಣುಕಾಂತಿ. ಹೀಗಿರ್ತದೆ ಇದು ವಿಷ್ಣುಕಾಂತಿ, ಬಿಳಿ ಹೂವು ಬಿಡ ಅಂತ ವಿಷ್ಣುಕಾಂತಿ ಹೀಗಿದೆ. ಇದು ನೀಲಿ ಹೂವು ಬಿಡ ಅಂತ ವಿಷ್ಣುಕಾಂತಿ. ಇದು ವಿಶೇಷವಾದಂಥ ಆಯುರ್ವೇದ ಕೆಲವೊಂದು ಯಂತ್ರಗಳಿಗೆ, ಕೆಲವೊಂದು ಕಾರ್ಯಸಿದ್ಧಿ ತಾಯ್ತಗಳಿಗೆ, ಇಂಥದಕ್ಕೆ ಈ ಮೂಲಿಕೆಗಳು ಭಾಳ ಪ್ರಭಾವಶಾಲಿಯಾಗಿ ಅನುಕೂಲಕ್ಕೆ ಬರುತ್ತೆ. ಹಾಗಾಗಿ ಇದನ್ನು ವಿಶೇಷವಾದಂಥ ಒಳ್ಳೆಯ ನಕ್ಷತ್ರದಲ್ಲಿ ಒಳ್ಳೆಯ ಟೈಮಲ್ಲಿ ಇದನ್ನು ತೆಗೆದಿದ್ದಲ್ಲಿ, ನಿಮಂತ್ರಣ ನಿಯಮ ಪಾಲಿಸಿ ತೆಗೆದಿದ್ದಲ್ಲಿ ಇದು ಪ್ರಭಾವಶಾಲಿಯಾದಂಥ ಒಂದು ಶಕ್ತಿಯ ಸಂಚಲನ ಮೂಡಿಸ್ತದೆ, ಭಾಳ ಅನುಕೂಲಕ್ಕೆ ದಾರಿಯಾಗುತ್ತೆ ಇದು. ಆ ರೀತಿಯಾದಂಥ ಒಂದು ತಾಂತ್ರಿಕ ವನಸ್ಪತಿ. ಈಗ ನೋಡಿದ್ರಲ್ಲ, ಇದು ಬಿಳಿ ಹೂವು, ನಂತರ ನೀಲಿ ಹೂವನ್ನು. ನೀಲಿ ಹೂವುದು ಈ ಕಡೆಗಿದೆ, ಬಿಳಿ ಹೂವುದು ಈ ಕಡೆಗಿದೆ. ವಿಷ್ಣುಕಾಂತಿ. ಹಾಂ, ಎರಡಕ್ಕೂ ಹೇಗೈತೆ ವ್ಯತ್ಯಾಸ? ಬಿಳಿ ವಿಷ್ಣುಕಾಂತಿ, ನೀಲಿ ವಿಷ್ಣುಕಾಂತಿ. ಇದು ಬಿಳಿದು, ಇದು ನೀಲಿದು. ಹೇಗೆ ಸಸ್ಯಗಳಲ್ಲಿ ಪ್ರಭೇದಗಳಿರ್ತವೆ. ಇದು ನೀಲಿ ವಿಷ್ಣುಕಾಂತಿ ಹೀಗಿರ್ತದೆ, ಇದು ಬಿಳಿ ವಿಷ್ಣುಕಾಂತಿ.